ನಮಸ್ಕಾರ. ಏನಪ್ಪ ಅಂದರೆ ನೋಡಿ, ಇಲ್ಲೊಬ್ಬರು ಫ್ರೆಂಡು ಮುಗಲ್ಪೇಟೆಯಲ್ಲಿ ಕಳ್ತನ ಮಾಡೋದಂತ ಅಕ್ಕಿಗಳ ತೋರಿಸ್ತೀನಿ ಬನ್ನಿ. ನೋಡ್ಬಾ. ನೋಡಿ, ಇದೇನು ಈ ಮನೇಲಿ ಕದ್ದವ್ರ ಅಕ್ಕಿಗಳನ್ನ ಆ ಹುಡುಗರಿಗೆ ಹೇಳೋದಷ್ಟೇ, ಯಾರೇ ಅಕ್ಕಿ ಶೋಕ್ ಮಾಡಿದ್ರೆ ಅವ್ರ ಮನೇಲಿ ಕದಿಯೋಕೆ ಹೋಗ್ಬೇಡಿ. ಪ್ರೀತಿಯಿಂದ ಬೇಕು ಅಂದರೆ SA_DHAVADIಗೆ ಬರೀ, ಫ್ರೀಯಾಗಿ ಕೊಡ್ತೀನಿ, ಶೋಕ್ ಮಾಡಿ. ನೋಡಿ, ಇವ್ರಿಗೆ ಎಷ್ಟು ಕಷ್ಟ ಆಗಿರಬೇಕು.
ಇದು ಮೈಸೂರು ಪೊಲೀಸ್ ಲೇಔಟ್ ಆಗಿರೋದು. ದಯವಿಟ್ಟು
ನೋಡಿ, ಈ ಥರ ಕಳ್ತನ ಮಾಡೋಕ್ಕೆ ಹೋಗ್ಬೇಡಿ. ಯಾರು ಶೋಕ್ ಮಾಡ್ತೀನಿ ಅಂತ ಅಂದರೆ ಹೊಸ ಶೋಕ್ದಾರ್ಗಳು ಬನ್ನಿ, ಅಕ್ಕಿಗಳು ಫ್ರೀಯಾಗಿ ಕೊಡ್ತೀನಿ, ಶೋಕ್ ಮಾಡಿ. ನೋಡಿ, ಕಷ್ಟಪಟ್ಟು ಸಾಕಿರ್ತಾರೆ. ಅವ್ರ ಮನೇಲಿ ಈ ಥರ ಅಕ್ಕಿ ಕದ್ದಾಗ ಎಷ್ಟು ನೋವಾಗುತ್ತೆ ಅಂತ ಅಕ್ಕಿ ಸಾಕಿದವ್ರಿಗೆ ಗೊತ್ತು. ಅದಕ್ಕೆ SA_DHAVADI ಕಡೆಯಿಂದ ನೋಡಿ, ಆ ದಾವಡಿಲಿ ಅಕ್ಕಿ ಸಿಕ್ಕಿಲ್ಲ ಅಂತ ಅಂದರೆ ಫ್ರೀಯಾಗಿ ಈ ದಾವಡಿಯವರು ನಾನು ಕಾಲ್ ಮಾಡಿದ್ರೆ ಅವ್ರಿಗೆ ಶೇರ್ ಮಾಡ್ತೀನಿ. 10 ಅಕ್ಕಿ ಫ್ರೀಯಾಗಿ ಕೊಡ್ತೀನಿ. SA_DHAVADIಯಿಂದ ಕಾಲ್ ಮಾಡಿ. ಒಟ್ಟಿನಲ್ಲಿ ಅಕ್ಕಿ ಕದಿಯೋರು ಕದಿಯೋಕ್ಕೆ ಹೋಗ್ಬೇಡಿ. ಪ್ರೀತಿಯಿಂದ ಸಾಕ್ತೀನಿ ಅಂದರೆ ಬನ್ನಿ, ನಾನೇ ಕೊಡ್ತೀನಿ ಪಟ್ಟಗಳ, ಸಾಕಿ. ಯಾರ ಮನೇಲೂ ಕದಿಬೇಡಿ ಅಂತ SA_DHAVADI ಕಡೆಯಿಂದ ಹೇಳ್ತೀನಿ. ಇವ್ರಿಗೇನಾದ್ರು ಅಕ್ಕಿ ಸಿಕ್ಕಿಲ್ಲ ಅಂದರೆ 10 ಅಕ್ಕಿ ಫ್ರೀಯಾಗಿ ಕೊಡ್ತಾಯಿದ್ದೀನಿ SA_DHAVADIಯಿಂದ. ಬನ್ನಿ, ನಾನು ಮೆಸೇಜ್ ಮಾಡ್ತೀನಿ ನಿಮಗೆ.